Bigg Boss season 10 ಮುಗಿಯೋದಕ್ಕೆ ಇನ್ನು ಕೆಲವೇ ವಾರಗಳು ಬಾಕಿ ಇದೆ. ಬಿಗ್ ಬಾಸ್ ಸೀಸನ್ 10 ಕುತೂಹಲವನ್ನ ಹೆಚ್ಚಿಸ್ತಾನೆ ಸಾಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ನಡೀತಾ ಇರೋ ಸದ್ಯದ ಬೆಳವಣಿಗೆಗಳು ವೀಕ್ಷಕರಲ್ಲೂ ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಹಾಗೆ ಕೆಲವರ ವರ್ತನೆ ಬಗ್ಗೆ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾನೆ ಇದೆ. ಅದರಲ್ಲೂ ಕೂಡ ಕೆಲವೊಂದು ಸ್ಪರ್ಧಿಗಳ ವರ್ತನೆ ಸಾಕಷ್ಟು ಬೇಸರವನ್ನ ಮೂಡಿಸಿದೆ. ಇತ್ತೀಚಿನ ಬೆಳವಣಿಗೆಗಳಲ್ಲಿ ಡ್ರೋನ್ ಪ್ರತಾಪ್ ಅವರು ಆರೋಗ್ಯ ಹದಗೆಟ್ಟು ಆಸ್ಪತ್ರೆ ಸೇರಿದ್ರು. ಹಾಗೇನೇ ಅವರು ತುಂಬಾ ಬೇಜಾರಲ್ಲಿದ್ರು. ಅದಕ್ಕೆ ಮನೆಯೊಳಗಿನ ವಾತಾವರಣವೇ ಕಾರಣ ಅಂತ ಒಂದಷ್ಟು ಮಾತುಗಳು ಕೇಳಿ ಬಂದಿತ್ತು. ಅದಕ್ಕೆ ಪುಷ್ಟಿ ನೀಡುವಂತಹ ಘಟನೆಗಳು ಕೂಡ ಬಿಗ್ ಬಾಸ್ ಮನೆಯ ಒಳಗೆ ಕಂಡು ಬಂದಿತ್ತು. ಇನ್ನು ಬಿಗ್ ಬಾಸ್ ಮನೆಗೆ ವಾಪಸ್ ಬಂದ ಬಳಿಕ ಕೂಡ ತಮ್ಮ ಆರೋಗ್ಯದ ಬಗ್ಗೆ ಅಪ್ಡೇಟ್ ಕೊಡ್ತಾ ಪ್ರತಾಪ್ ಅವರು ಕೂಡ ಹೇಳಿದ್ರು, ಬಿಗ್ ಬಾಸ್ ಮನೆಯೊಳಗೆ ನಡೆದಂಥ ಕೆಲವೊಂದು ವಿಚಾರಗಳು ನನಗೆ ಬೇಸರವನ್ನ ಮೂಡಿಸಿತ್ತು. ಆ ಕಾರಣದಿಂದ ನಾನು ಊಟ ಬಿಟ್ಟಿದ್ದೆ, ಹಾಗಾಗಿ ಆರೋಗ್ಯದಲ್ಲಿ ಏರ್ಪೇರಾಗಿ ಆಸ್ಪತ್ರೆ ಸೇರಬೇಕಾಯಿತು ಅನ್ನೋ ವಿಚಾರವನ್ನ ಕೂಡ ಹೇಳಿದ್ರು. ಈ ವಿಚಾರವನ್ನ ಸೈಡಿಗಿಡೋಣ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಕೆಲವೊಂದು ಸ್ಪರ್ಧಿಗಳು ಅತಿರೇಕದ ವರ್ತನೆಯನ್ನ ತೋರಿಸ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಾವೀಗ ಗಮನಿಸ್ತಾ ಇರೋದು ಮೈಕಲ್ ಅವರು. ಮೈಕಲ್ ಅವರ ವರ್ತನೆಯಲ್ಲಿ ಒಂದೆರಡು ವಾರಗಳಿಂದ ನಾವು ಸಾಕಷ್ಟು ಬದಲಾವಣೆಗಳನ್ನ ಗಮನಿಸ್ತಾ ಇದ್ದೀವಿ. ಅತಿಯಾಗಿ ಕೋಪ ಮಾಡ್ಕೊಳ್ಳೋದು, ಆಟಿಟ್ಯೂಡ್ ತೋರಿಸೋದು, ಈ ರೀತಿಯ ವರ್ತನೆಗಳು ಅವರಲ್ಲಿ ಕಂಡುಬರ್ತಾ ಇದೆ. ನಾನೇ ಇಲ್ಲಿ ನಂಬರ್ 1, ನಾನು ಹೇಳಿದ್ದೇ ನಡಿಬೇಕು ಅನ್ನೋ ರೀತಿಯ ವರ್ತನೆಯನ್ನ ನಾವು ಗಮನಿಸ್ತಾ ಇದ್ದೀವಿ. ಹಾಗೆ ನಾನು ಯಾರಿಗೂ ಕೂಡ ಕೇರ್ ಮಾಡಲ್ಲ ಅನ್ನೋ ರೀತಿ ಅವರು ವರ್ತಿಸ್ತಾ ಇದ್ದಾರೆ. ಈ ರೀತಿಯ ವರ್ತನೆಗೆ ನಿನ್ನೆ ಕಿಚ್ಚ ಸುದೀಪ್ ಅವರು ಕಿಚ್ಚನ ಪಂಚಾಯಿತಿಯಲ್ಲಿ ಚೆನ್ನಾಗಿಯೇ ಮೈಕಲ್ ಅವರಿಗೆ ಕ್ಲಾಸನ್ನ ತೆಗೆದುಕೊಂಡಿದ್ದಾರೆ. ಅತಿಯಾದ ವರ್ತನೆ ಸರಿಯಲ್ಲ, ದುರಹಂಕಾರ ತೋರಿಸೋದು ಸರಿಯಲ್ಲ ಅಂತ ಕಿಚ್ಚ ಸುದೀಪ್ ಅವರು ತಮ್ಮದೇ ಆದ ಧಾಟಿಯಲ್ಲಿ ಮೈಕಲ್ ಅವರಿಗೆ ಹೇಳಿದ್ರು. ಅಲ್ಲದೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಸ್ಪರ್ಧಿಗಳಿಗೆ ನಾನು ಯಾವ ರೀತಿ ಗೌರವವನ್ನು ಕೊಡ್ತಾ ಇದ್ದೀನಿ, ನಿಮ್ಮನ್ನೆಲ್ಲರನ್ನ ಕೂರಿಸಿ ನಾನು ಎದ್ದು ನಿಂತ್ಕೊಂಡು ಮಾತಾಡ್ತೀನಿ ಈ ಕಾರ್ಯಕ್ರಮ ಮುಗಿಯೋವರೆಗೂ, ಆದರೆ ನಿಮ್ಮ ವರ್ತನೆ ಸರಿಯಲ್ಲ. ಹಾಗೆಯೇ ನಾನು ಬಿಗ್ ಬಾಸ್ನಲ್ಲಿ ಕೇವಲ ನಿರೂಪಕ ಮಾತ್ರ ಅಲ್ಲ, ಅದಕ್ಕಿಂತ ಹೊರತಾಗಿಯೂ ಕೂಡ ನನಗೆ ನನ್ನದೇ ಆದಂಥ ಒಂದು ವ್ಯಕ್ತಿತ್ವ ಇದೆ, ಹಾಗೆ ನನ್ನದೇ ಆದಂಥ ಐಡೆಂಟಿಟಿ ಇದೆ. ಹೀಗಿರುವಾಗ ನೀವು ಈ ರೀತಿ ನನ್ನ ಜೊತೆ ವರ್ತಿಸೋದು ಸರಿಯಲ್ಲ ಅನ್ನೋ ಮಾತುಗಳನ್ನು ಕೂಡ ಸುದೀಪ್ ಅವರು ತಮ್ಮದೇ ಧಾಟಿಯಲ್ಲಿ ಮೈಕಲ್ ಅವರಿಗೆ ಹೇಳಿದರು. ಇದೆಲ್ಲ ವಿಚಾರಗಳನ್ನು ಸೈಡಿಗಿಡೋಣ. ಮೈಕಲ್ ಅವರ ಬಗ್ಗೆ ಸಾಕಷ್ಟು ಜನ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ರು. ಬಿಗ್ ಬಾಸ್ ಮನೆಯಲ್ಲಿ ಅವರು ನಡ್ಕೊಳ್ತಾ ಇರುವಂತಹ ರೀತಿ ಕೂಡ ಸರಿಯಲ್ಲ ಅಂತ. ಹೀಗಿರುವಾಗಲೇ ಒಂದು ಬಿಗ್ ಅಪ್ಡೇಟ್ ಲಭ್ಯ ಆಗಿದೆ. ಮೈಕಲ್ ಅವರು ಈ ವಾರ ಎಲಿಮಿನೇಟ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಮೈಕಲ್ ಅವರು ಹೊರಗೆ ಬಂದಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಕಿಚ್ಚ ಸುದೀಪ್ ಅವರು ನಿನ್ನೆ ಮೈಕಲ್ ಅವರಿಗೆ ಕ್ಲಾಸ್ ತೆಗೆದುಕೊಂಡ ನಂತರದಲ್ಲಿ ಇವತ್ತಿನ ದಿನ, ಅಂದರೆ ಇವತ್ತಿನ ಎಪಿಸೋಡ್ನಲ್ಲಿ ಆ ವಿಚಾರ ಬಹಿರಂಗವಾಗಲಿದೆ. ಇವತ್ತು ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋ ಕುತೂಹಲ ಸಾಕಷ್ಟು ಬಿಗ್ ಬಾಸ್ ವೀಕ್ಷಕರಲ್ಲಿ ಮನೆ ಮಾಡಿತ್ತು. ಇದೀಗ ಆ ಒಂದು ಕುತೂಹಲಕ್ಕೆ ತೆರೆ ಬಿದ್ದಿದೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮೈಕಲ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಬಿದ್ದಿದ್ದಾರೆ ಅನ್ನೋದು ಸದ್ಯಕ್ಕೆ ಹರಿದಾಡ್ತಾ ಇರುವಂತಹ ಸುದ್ದಿ. ಆದರೆ ಇದು ಅಧಿಕೃತವಾಗಿ ಆಗಬೇಕಾದ್ರೆ ಇವತ್ತು ಕಿಚ್ಚನ ಎಪಿಸೋಡ್ ಪ್ರಸಾರ ಆಗಬೇಕು. ಆ ಬಳಿಕ ಯಾರು ನಿಜವಾಗ್ಲೂ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರ್ತಾರೆ ಅನ್ನೋದು ಬಹಿರಂಗವಾಗಲಿದೆ. ಇನ್ನು ಮೈಕಲ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದು ಒಂದಷ್ಟು ಅಭಿಮಾನಿಗಳಿಗೆ ಖುಷಿಯನ್ನು ಉಂಟು ಮಾಡಿದೆ. ಮೈಕಲ್ ಅವರು ವರ್ತನೆ ಸರಿ ಇಲ್ಲ, ಅವರು ಎಲಿಮಿನೇಟ್ ಆಗಲೇಬೇಕು. ಟಾಸ್ಕ್ಗಳಲ್ಲಿ ಕೆಲವೊಮ್ಮೆ ಅವರು ಚೆನ್ನಾಗಿ ಆಡ್ತಾರೆ, ಮತ್ತು ಆದರೆ ಅವರ ವರ್ತನೆ ಕೂಡ ಮುಖ್ಯ ಆಗುತ್ತೆ. ಒಬ್ಬ ವ್ಯಕ್ತಿಯ ವರ್ತನೆ ಒಂದು ಮನೆಯಲ್ಲಿ ಮುಖ್ಯ ಆಗುತ್ತೆ, ಆತನ ವ್ಯಕ್ತಿತ್ವ ಮುಖ್ಯ ಆಗುತ್ತೆ. ಕೇವಲ ಟಾಸ್ಕ್ನಲ್ಲಿ ಚೆನ್ನಾಗಿ ಆಡಿದ್ರೆ ಸಾಕಾಗಲ್ಲ, ಓವರಾಲ್ ಅವರ ವರ್ತನೆ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಮೈಕಲ್ ಅವರು ಎಲಿಮಿನೇಟ್ ಆಗಿರೋದು ಸರಿ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದರೆ ಇದಕ್ಕೆ ಕ್ಲಿಯರ್ ಪಿಕ್ಚರ್ ಇವತ್ತಿನ ಕಿಚ್ಚನ ಎಪಿಸೋಡ್ನಲ್ಲಿ ಲಭ್ಯ ಆಗಲಿದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.